ಗ್ರಾಮ ಪಂಚಾಯತಿ ಇಲೆಕ್ಷನ್ ಆಗಿ 5 ವರ್ಷ, 5ರಿಂದ 6 ವರ್ಷ ಆಯ್ತು. ಇಲ್ಲಿ ಯಾರೂ ಅಧ್ಯಕ್ಷರಿಲ್ಲ, ಸದಸ್ಯರಿಲ್ಲ. ಇವತ್ತ ಅಧಿಕಾರಿಗಳ ಮೇಲೆ ಇವತ್ತು ಪಂಚಾಯತಿ ನಡೆದಿದ್ದು, ಇದ್ರ ಬಗ್ಗೆ ಸಾಕಷ್ಟು ಇವತ್ತ ಈ ಊರಿನ ಗ್ರಾಮಸ್ಥರು ನಮಗೆ ಮನವಿ ಮಾಡಿದ್ದು, ಯಾವುದೇ ಒಂದು ಗ್ರಾಮ ಪಂಚಾಯತಿ ಅನುದಾನ ಸರಿಯಾಗಿ ಇವತ್ತು ಬಳಕೆ ಆಗ್ತಾ ಇಲ್ಲ, ಇವತ್ತು ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇವತ್ತು ಬಳಗಾನೂರಿನಲ್ಲಿ ಆಗ್ತಾ ಇಲ್ಲ ಅಂತ ಅನ್ನೋದು ಗ್ರಾಮದ ಎಲ್ಲ ಗುರು ಹಿರಿಯರು ನನಗೆ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಾರೆ.
ಎಲ್ಲೆಲ್ಲೇ ಕಂಟಿ ಕಿತ್ತಾರ ಎಲ್ಲೆಲ್ಲ.
ಒಂದ್ ನಿಮಿಷ ಕೂಡ್ರಿ ಅಣ್ಣ.
ಮಾಡಿ ರೊಕ್ಕ ಐತೆ.
ಅದಕ್ಕ ನಾನು ಕಳೆದ ಒಂದು 15 ದಿವಸಗಳ ಹಿಂದೆ ಶಾಸಕರ ಜನಸಂಪರ್ಕ ಸಭೆ ಅಂತ ಹೇಳಿ, ಶಾಸಕರ ಜನಸಂಪರ್ಕ ಸಭೆ ಅಂತ ಹೇಳಿ ಮೊದಲನೇದಾಗಿ ಯಂಕಂಚಿ ಗ್ರಾಮದಲ್ಲಿ ಪ್ರಾರಂಭ ಮಾಡಿದೆ. ಅದ್ರ ಜೊತೆಗೆ ಅವತ್ತೇ ರಾಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಜನಸಂಪರ್ಕ ಸಭೆ ಮಾಡಿದೆ. ಇವತ್ತು ಬಂದಾಳ ಗ್ರಾಮದಲ್ಲಿ ಸಹಿತ ಜನಸಂಪರ್ಕ ಸಭೆಯನ್ನು ಏರ್ಪಾಡು ಮುಗಿಸಿ ನಾವು ಬಳಗಾನೂರು ಗ್ರಾಮಕ್ಕೆ ಆಗಮಿಸಿದ್ವಿ. ಅದಕ್ಕೆ ಮುಂದಿನ ಸೋಮವಾರ ಅಥವಾ ಮಂಗಳವಾರ ಬಳಗಾನೂರು ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಇಲಾಖೆಯ ಇಡೀ ತಾಲೂಕಿನ 34 ಇಲಾಖೆ ಅಧಿಕಾರಿಗಳು ಕರ್ಕೊಂಡ್ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಊರಿನ 10 ಹಲವಾರು ಸಮಸ್ಯೆಗಳನ್ನು ಬಿಡಿಸೋ ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೀನಿ. ಇವತ್ತು ಜನಸಂಪರ್ಕ ಸಭೆ ಮಾಡೋದ್ರಿಂದ ಒಬ್ಬ ಕಟ್ಟಕಡೆ ವ್ಯಕ್ತಿ ಸಹಿತ ಸಮಸ್ಯೆ.